ಇವತ್ತು ಒಂದೇ ದಿನ.
ಇದು ಮನೆ ಕಟ್ಕೊಂಡ್ರೆ ಈ ಜಾಗ ಓಡಲ್ಲ ಹೋಗುತ್ತೆ. ನೀವು ಕರೆಕ್ಟ್ ಕೊಡ್ಬೋದಾ? ಇದ್ರೊಳಗಡೆ ಕೊಡಕ್ ಬರಲ್ಲ, ಎನ್ ಎಸ್ ಒಳಗಡೆ.
ನೋಡ್ರಿ ಕೊಡ್ರಿ.
ಅಲ್ಲ, ಗುರ್ತಾಯ್ತಲ್ಲ, ಅದೇ ತೆಗಿಬೇಕಲ್ಲ. ನಾನು ಅಲ್ಲಿವರೆಗೆ ತೆಗೆದು ಇಲ್ಲಲ್ಲ, ಅಲ್ಲಿವರೆಗೆ ಇದೆ, ಇಲ್ಲೇ ಕಟ್ಟೆಯಲ್ಲಿ ಕಾಣ್ತಾ ಇದೆ.
ಅದಾಗಬೇಕು. ಆಮೇಲೆ ಲೇಬರ್ ವರ್ಕ್ ಐತಿ ಸರ್.
ಬಸಣ್ಣ, ನೀನ್ ನಾಳೆ ಮೂರು ಕಳಿಸ್ಕೊಡ್ತೀನಿ ಸರ್. ಕಳಿಸ್ಕೊಡ್ದ ಇಲ್ಲಿ ಬಂದು ನಿಂತ್ಕೋಬೇಕು. ನಾ ನೀನು ಕಳಿಸ್ಕೊಡ್ಬೇಡ್ರಿ ನೀವು. ಗೌಡ್ರೆ, ನೀವೆಲ್ಲರೂ ಒಟ್ಟಿಗೆ ಬರ್ರಿ, ಸಾಹೇಬ್ರ ಜೊತೆ ಪೂಜೆ ಮಾಡಿ ಚಾಲು ಮಾಡಿಸ್ಬಿಡ್ರಿ.
ಇದ್ರಿ ಸರ್, ಇಲ್ಲೊಂದು ಎರಡು ಅದಾವ.
ಕಾಂಟ್ರಾಕ್ಟರ್
ಇಲ್ಲ, ಇದು ಗ್ರೌಂಡ್ ನೋಡ್ತಾ ಇದ್ದೆ ಈಗ, one of the best ground in the whole of the history ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಬಹುತೇಕ it's one of the biggest ground in the world ಅಂತ ಹೇಳ್ತಾರೆ. That's what hundred six meters length ಇದೆ. ಭಾಳಷ್ಟು ಕನ್ಸ್ಟ್ರಕ್ಷನ್ ಆಲ್ರೆಡಿ ಆಗಿಬಿಟ್ಟಿದೆ, ಬೇಸಿಕ್ ಏನಾಗಬೇಕದೆಲ್ಲ ಆಗಿದೆ. ಸೊ ಆಗಿನ ಸಂದರ್ಭದಲ್ಲಿ ಕಾಂಟ್ರಾಕ್ಟರ್ಗೆ ವ್ಯತ್ಯಾಸ ಬಂದಂಥ ಸಂದರ್ಭದಲ್ಲಿ ಕೋರ್ಟಿಗೆ ಹೋಗಿ ಆ ಮ್ಯಾಟ್ರ್ ಪೆಂಡಿಂಗ್ ಇದೆ ಕೋರ್ಟ್ನಲ್ಲಿ. ಅವರು ಬಿಲ್ ಕೇಳ್ತಾ ಇದ್ದಾರೆ. ಅವರು ಪ್ರಸನ್ನ ಶೆಟ್ಟಿ ಅಂತ ಅವರು ಮಾಲೀಕರವ್ರ ಮಗ, ಅವರಿಗೂ ಮಾತಾಡಿ ಒಂದೇನೋ ಮಾತುಕತೆ ಮಾತನಾಡ್ಬೋದಾ, ಏನೋ ರೀಸಂಧಾನ ಮಾಡ್ಬೋದಂತ ನಾವು ಮಾತನಾಡಿದೆ. ಬಟ್ ಈಗ ಇಲ್ಲಿ ಇಮಿಡಿಯೇಟಾಗಿ ನಾವು ಸ್ವಲ್ಪ ಕ್ಲೀನಿಂಗ್ ಏನನ್ನ ಮಾಡಬೇಕಂತೇಳಿ ಒಂದು ವಿಚಾರ ಮಾಡ್ತಾ ಇದ್ದೀವಿ. ಬಹುತೇಕ ಇನ್ನೂ ಒಂದು ವಾರದಲ್ಲಿ ಕ್ಲೀನಿಂಗ್ ಪ್ರಾರಂಭ ಮಾಡ್ತೀವಿ. ಕ್ಲೀನಿಂಗ್ ಪ್ರಾರಂಭ ಆದಮೇಲೆ ಒಂದು ಲೆವೆಲ್ ಆದಮೇಲೆ ಪುನಃ ಸರ್ಕಾರಕ್ಕೆ ಮನವಿ ಮಾಡಿ ಇದನ್ನು ಯಾವ ರೀತಿ ಬ್ಯೂಟಿಫಿಕೇಷನ್ ಮಾಡಬೇಕು, ಇದು ಒಂಥರ ವರ್ಲ್ಡ್ ಕ್ಲಾಸ್ ಆಗಿ ಒಂದೊಂದು ಮೈದಾನ ಆಗಬೇಕನ್ನೋದು ನಮ್ಮ ನನ್ನ ಅಭಿಪ್ರಾಯ ಇದೆ. ಖಂಡಿತವಾಗಿಯೂ ಸಂಬಂಧಪಟ್ಟಂಥ ಸಚಿವರು ಕೂಡ ಇಲ್ಲಿ ಕರ್ಕೊಂಬರ್ತೀನಿ. ಆಮೇಲೆ ಸಿ ಎಸ್ ಆರ್ನಲ್ಲಿ ಎಲ್ಲ ಇಂಡಸ್ಟ್ರಿಗಳು ಮಾತನಾಡಿ ಒಂದು ಉನ್ನತವಾದ ಒಂದು ಇಂಟರ್ನ್ಯಾಷನಲ್ ಆದಂಥ ಒಂದು ಪ್ಲೇ ಗ್ರೌಂಡ್ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ತಮಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಕ್ರಿಕೆಟ್ ಗ್ರೌಂಡ್ ಅಂತ
ನೋಡೋಣ, ಫಸ್ಟ್ ಇದಾಗಲಿ. ಕ್ರಿಕೆಟ್ ಗ್ರೌಂಡ್ ಮಾಡಬೇಕಾ ಅಥವಾ ಎಲ್ಲ ಇವು ಮಲ್ಟಿ ಯೂಸ್ ಮಾಡ್ತಕ್ಕಂಥದ್ದು ಒಳ್ಳೇದು.
ಕ್ರಿಕೆಟ್ ಇದೆ, ಫುಟ್ಬಾಲ್ ಇದೆ.
ಯಾಕಂದರೆ ಇದು ಬರೀ ಕ್ರಿಕೆಟ್ ಆದ ತಕ್ಷಣ ಬೇರೆಯವರಿಗೆಲ್ಲ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಕಮ್ಮಿ ಆಗ್ಬೋದು. ಬಟ್ let us C, ಯಾಕಂದ್ರೆ ಈಗ ಸದ್ಯ ಕ್ಲೀನ್ ಆಗಲಿ, ಅದಾದಮೇಲೆ ಸಂಪೂರ್ಣ ಒಂದು ಐಡಿಯಾ ಬರ್ತದೆ. But certainly this place can be utilised. ಇಷ್ಟೆಲ್ಲ ಸ್ಟ್ರೆಂತ್ ಇದೆ, ಇದೊಂದು ಯುನೀಕ್ ಆಗಿರ್ತಕ್ಕಂಥ ಜಾಗ, ನೇಚರ್ ಇರ್ತಕ್ಕಂಥ ಜಾಗ, ನೇಚರೇ ಭಾಳ ಬ್ಯೂಟಿಫುಲ್ ಆಗಿ ಇದಕ್ಕೆ ಸಾಥ್ ಕೊಡ್ತಾ ಇದೆ. ಹಂಗಾಗಿ ಖಂಡಿತವಾಗ್ಲೂ ಒಂದು ಪ್ರಯತ್ನ ಮಾಡ್ತೀವಿ.
ಅಂದ್ರೆ ಸರ್, ಕಾಂಟ್ರಾಕ್ಟರ್ಗೆ ದುಡ್ಡು ಕೊಟ್ಟಿಲ್ಲ ಅಂತ ಏನಾದರೂ ಕೋರ್ಟ್ಗೆ ಬಂದಿರೋದ್ರೆ?
ಅದು ಹಳೇದೇ, ಈಗ ಹಳೇದಿದೆ, ಆಲ್ಮೋಸ್ಟ್ ಟ್ವೆಂಟಿ ಇಯರ್ಸ್ ಕೇಸ್ ಅದು. ಸೊ ಡೆಫಿನೆಟ್ಲಿ ಅದು ಡಿಫ್ರೆನ್ಸ್ ಇದೆ, ಸರ್ಕಾರಕ್ಕೆ ಅವ್ರಿಗೇನೋ ಡಿಫ್ರೆನ್ಸ್ ಇದೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ. ಆಮೇಲೆ ಮ್ಯಾಟ್ರ್ ಪೆಂಡಿಂಗಿಂದ ಕೋರ್ಟ್ ಅದ್ರ ಬಗ್ಗೆ ಮಾತನಾಡೋದು ಅರ್ಥ ಇಲ್ಲ. ಬಟ್ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೆ, out of the court settlement ಆಗುತ್ತಾ ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಕ್ಲೀನ್ ಮಾಡಿಬಿಟ್ಟು ಮಕ್ಕಳಿಗೆ ಅಟ್ಲೀಸ್ಟ್ ಒಂದು ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಮಾಡ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ.
Okay
Thank you, ನಮಸ್ಕಾರ.
sir, ಈಗ ಆ, ಎಲ್ಲ ಲೋಕಸಭಾ ಕ್ಷೇತ್ರಕ್ಕೆ ಸಂಯೋಜಕರು ನೇಮಕ ಮಾಡಿ ನಿಮ್ಗೆ ಧಾರವಾಡ ಕ್ಷೇತ್ರಕ್ಕೆ ಮಾಡಿದ್ದಾರೆ.
ಹೌದು,
ಈಗ ಏನೇನು ಜವಾಬ್ದಾರಿ ಕೊಡ್ತಾರೆ ಈಗ?
ಜವಾಬ್ದಾರಿ ಏನಿರ್ತದೆ, ಸರ್ಕಾರದ ನಮ್ಮ ಕೆಲಸಗಳಿದಾವೆ, ಎಲ್ಲ ಕಾರ್ಯಕ್ರಮಗಳು ಮುಟ್ಟಿಸಿದ್ದೀವಿ, ಕಾರ್ಯಕರ್ತರನ್ನ ಸಂಘಟಿಸ್ತೀವಿ, ಮನೆ ಮನೆಗೆ ಹೋಗ್ತೀವಿ, ನಮ್ಮ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಆಮೇಲೆ ಕಳೆದ ಬಾರಿ ನಮ್ಮ ಎರಡು ಸಾವಿರದ ಹದಿಮೂರು ಹದಿನೆಂಟರ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಕೇಂದ್ರದಲ್ಲಿ ನಾವಿದ್ದಾಗ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಹತ್ತು ವರ್ಷದಲ್ಲಿ ಮೋದಿ ಸಾಹೇಬರು ಹೇಳಿರ್ತಕ್ಕಂಥ ಸುಳ್ಳು ನಾವು ಅನೇಕ ಹೋಗಿ ಮುಟ್ಟಿಸ್ತೀವಿ.
ಸರ್, ಈಗ ಟಿಕೆಟ್ ಫೈನಲ್ ಮಾಡಲು ಸಂಯೋಜಕರ ಪಾತ್ರ ಏನಿರುತ್ತೆ?
ಸಂಯೋಜಕರ ಪಾತ್ರ ಏನೆಲ್ಲ ಕಾರ್ಯಕರ್ತರು, ನಮ್ಮ ಬ್ಲಾಕ್ ಅಧ್ಯಕ್ಷರು, ನಮ್ಮೆಲ್ಲ ತಾಲೂಕು ವೈಸ್ ಎಲ್ಲ ಮುಖಂಡರುಗಳು, ಜಿಲ್ಲೆ ಎಲ್ಲ ಮುಖಂಡರುಗಳು ಏನು ಅಭಿಪ್ರಾಯ ಕೊಡ್ತಾರೆ ಅಭಿ ಅದೇ ಅಭಿಪ್ರಾಯನ ಮಂಡಿಸ್ತೀವಿ. ಆಮೇಲೆ ಸರ್ವೆ ನಡೀತದೆ, ಸರ್ವೆ ಮುಖಾಂತರ ಯಾರಿಗೆ ಕೊಡ್ಬೇಕು ಯಾರಿಗಿಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.